J Nisarga Hakkipikki Adivasi hair oil, Pakshirajapura, Hunsur. ನಮ್ಮಲ್ಲಿ ಒರಿಜಿನಲ್ ಆದಿವಾಸಿ ಹೇರ್ ಆಯಿಲ್ ತಯಾರಿಸುತ್ತೇವೆ. ನಿಮ್ಮ ಕೂದಲು ಉದುರುವಿಕೆಗೆ ಸೂಕ್ತ ಪರಿಹಾರ ಒದಗಿಸುವ ಜಾಗ ಜೆ ನಿಸರ್ಗ ಹಕ್ಕಿಪಿಕ್ಕಿ ಆದಿವಾಸಿ ಹೇರ್ ಆಯಿಲ್.
ನಿಸರ್ಗ ಹಕ್ಕಿಪಿಕ್ಕಿ ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ಅಲ್ಲಿ. ಸೊ ಇವರು ಯಾವ ಥರ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ತಾರೆ ಅಂತ ಬನ್ನಿ ಅವ್ರಗಳ ಹತ್ರನೇ ತಿಳ್ಕೊಳಕ್ ಹೋಗಲ್ಲ. ನೀವು ಹೇರ್ ಆಯಿಲ್ನ ಯಾವ ಥರ ಮಾಡ್ತಾ ಇದೀರಿ, ಏನು ಇದ್ರು ಇದು ಸರ್?
ಸರ್, ಇದು ಪ್ರಥ ಪ್ರಥಮವಾಗಿ ನಾವು ಮಾಡೋದಂದ್ರೆ ಅಚ್ಚಿ ಕೊಬ್ಬರಿ ಎಣ್ಣೆ, ಅಚ್ಚಿ ಕೊಬ್ಬರಿ ಎಣ್ಣೆ ಹಾಕಿ ಈ ಗಿಡಮೂಲಿಕೆ, ಈ ಗಿಡಮೂಲಿಕೆ ಎಲ್ಲ ಆಲ್ರೆಡಿ ಹಾಕಿದ್ದೀವಿ.
ಓಕೆ
ಇನ್ನೂ ಇನ್ನೂ ಹಲವಾರು ಗಿಡಮೂಲಿಕೆ ಉಂಟು. ಇದು ಗಿಡಮೂಲಿಕೆ ಹಾಕಿ ಎಂಟು ಗಂಟೆ ಕಾಯಿಸ್ಬೇಕು ಸರ್. ಎಂಟು ಗಂಟೆ ಚೆನ್ನಾಗಿ ಕುದ್ದ ಮೇಲೆ ಆಮೇಲೆ ಒಂದು ದಿವಸ ತಣ್ಣಗೆ ಮಾಡಿಬಿಟ್ಟು ಅದು ತಣ್ಣಗೆ ಮಾಡಿಬಿಟ್ಟು ಅದು ಪ್ರಿಪೇರ್ ಮಾಡಿಬಿಟ್ಟು ಆಮೇಲೆ ಫಿಲ್ಟರ್ ಮಾಡಿಕೊಂಡು ಬಾಟ್ ಬಾಟ್ಲಿ ಹಾಕೋದು ಸರ್.
ಓಕೆ ಈ ಎಣ್ಣೆ ಏನೇನ ಗಿಡ ಮೊಳಕೆಗಳನ್ನ ಎಲ್ಲೆಲ್ಲಿಂದ ತಂದು ಹಾಕ್ತೀರಾ ಸರ್ ನೀವು?
ಸರ್, ಇದು ಕಾಡಿನ ಗಿಡಮೂಲಿಕೆ. ಅಂದರೆ ಇದು ನಾವು ಮೊದಲು ಹಕ್ಕಿಪಿಕ್ಕಿ ಜನಾಂಗದವರು ಮೊದಲು ಬೇಟೆ ಮಾಡ್ತಾ ಇದ್ದೆವು. ಈಗ ಬೇಟೆ ಸ್ಟಾಪ್ ಆಗಿಬಿಟ್ಟಿದೆ. ಬೇಟೆ ಸ್ಟಾಪ್ ನಮಗೆ ಸರ್ಕಾರದಿಂದ ಬೇಟೆ ಮಾಡೋಂಗಿಲ್ಲ. ಆದರೆ ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ಈ ಕೊಬ್ಬರಿ ಎಣ್ಣೆಯನ್ನು ಈ ಥರದ ಗಿಡಮೂಲಿಕೆ ಹಾಕಿ ಹಚ್ಚಿ ಕೊಬ್ಬರಿ ಎಣ್ಣೆಯಿಂದ ನೂರ ಎಂಟು ಗಿಡಮೂಲಿಕೆ ಮತ್ತು ಹಲವಾರು ಗಿಡಮೂಲಿಕೆ ಹಾಕ್ಬಿಟ್ಟು ನಾವು ಕೊಬ್ಬರಿ ಎಣ್ಣೆಯಿಂದ ಮೊದಲು ನಾವು ಯೂಸ್ ಮಾಡ್ತಾ ಇದ್ದೆವು. ಆಮೇಲೆ ಎಜಿಮಿಷನ್ಗಳಲ್ಲಿ ಅಲ್ಲಿ ಇಲ್ಲಿ ಅಲ್ಲಲ್ಲಿ ಹೋಗ್ಬಿಟ್ಟು ಎಜಿಮಿಷನ್ಗಳಲ್ಲಿ ಅಲ್ಲಲ್ಲಿ ಹೋಗ್ಬಿಟ್ಟು ನಾವು ಏನು ಮಾಡ್ತಾ ಇದ್ದೋ ಅಂದರೆ ಈ ಎಣ್ಣೆಗಳು ಅಲ್ಲಲ್ಲಿ ಕೊಡ್ತಾ ಇದ್ದೋ. ಅಷ್ಟು ಅಂದರೆ ಮೀಡಿಯಮ್ ಆಗಿ ಫಸ್ಟ್ ನಮಗೆ ಸೇಲ್ ನಡೀತಾ ಇತ್ತು. ಆದ ನಂತರ ಇವಾಗ ಈಗ ಒಂದು ಐದು ಆರು ವರ್ಷ ಆರು ವರ್ಷದಿಂದ ಆನ್ಲೈನ್ ಆನ್ಲೈನ್ನಲ್ಲಿ ನಮ್ಮದು ಫೇಮಸ್ ಆಗಿ ಇಡೀ ಇಂಡಿಯಾದಲ್ಲಿ ಎಲ್ಲ ಕಡೆ ನಮ್ಮ ಎಣ್ಣೆ ಕುರಿತಾಗಿ ತುಂಬ ಜನ ಲೈಕ್ ಮಾಡಿಬಿಟ್ಟು ನಮ್ಮ ಎಣ್ಣೆ ತಗೋ ತಗೋತಾ ಇದ್ದಾರೆ ಸರ್.
ಸರ್, ಒಂದು ವಿಷಯ ಕೇಳ್ಪಡ್ತೀನಿ ನಿಮ್ಮ ಹತ್ರ. ಎಲ್ಲಿ ನೋಡಿದ್ರು ಒಂದು ಒಂದು ಎಲ್ಲಿ ನೋಡಿದ್ರು ನಾನ್ನೂರ ತೊಂಬತ್ತೊಂಬತ್ತು, ಐನೂರ ತೊಂಬತ್ತೊಂಬತ್ತು, ಆರುನೂರ ತೊಂಬತ್ತು, ಇನ್ನೂರ ತೊಂಬತ್ತೊಂಬತ್ತಕ್ಕೆಲ್ಲ ಎಣ್ಣೆ ಸಿಗ್ತದೆ. ಇದು ನಿಜನಾ ಸರ್? ನೀವು ನೋಡಿದ್ರೆ ಇಲ್ಲಿ ಒಂದೂವರೆ ಸಾವಿರ ಅಂತ ಹೇಳ್ತಾ ಇದ್ದೀರಾ.
ಸರ್, ಇದು ಅಂದರೆ ನಮ್ಮ ಹೆಸರು ಹೇಳಿಕೊಂಡು ಆನ್ಲೈನ್ನಲ್ಲಿ ಹಕ್ಕಿಪಿಕ್ಕಿ ಹಕ್ಕಿಪಿಕ್ಕಿ ನಮ್ಮದೇ ಫೋಟೋ ಇರ್ತದೆ, ನಮ್ಮದೇ ಬ್ಯಾನರ್ಗಳಿರ್ತದೆ. ಇದು ಆನ್ಲೈನ್ನಲ್ಲಿ ನಮ್ಮ ಹೆಸರುಗಳು ಫೇಕ್ ನಡೀತಾ ಇದೆ ಸರ್. ದಯವಿಟ್ಟು ನಾನು ಹೇಳ್ತೀನಿ, ತಗೊಳಕ್ಕೆ ಹೋಗಬೇಡಿ. ನಮ್ಮ ನಂಬರ್ ಇರ್ತದೆ, ಡೈರೆಕ್ಟಾಗಿ ಕಾಲ್ ಮಾಡಿ. ನಾವು ವಾಟ್ಸಪ್ನಲ್ಲಿ ನಿಮ್ಗೆ ಏನು ಮಾಡ್ತೀವಿ ಅಂದರೆ ವಾಟ್ಸಪ್ನಲ್ಲಿ ನಿಮ್ಮದು ಅಡ್ರೆಸ್ ಹಾಕಿದ್ರೆ ನಾವು ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ ಸರ್. ನಮ್ಮ ಹೆಸರುಕೊಂಡು ಆನ್ ಆನ್ಲೈನಲ್ಲಿ ತುಂಬ ಫೇಕ್ ನಡೀತಾ ಇದೆ ಸರ್. ದಯವಿಟ್ಟು ತಗೊಳಕ್ಕೆ ಹೋಗಬೇಡಿ ಸರ್.
ಸೊ ಇದ್ರ ಬಗ್ಗೆ ಪ್ರ ನರೇಂದ್ರ ಮೋದಿ ಅವರು ಸಹ ಈ ಏರ್ ಆಯಿಲ್ ಬಗ್ಗೆ ಒಂದು ಇದರಲ್ಲಿ ಮಾತಾಡಿದ್ದಾರೆ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟ?
ಓಕೆ ಸರ್, ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರೋ ನರೇಂದ್ರ ಮೋದಿ ಅವರು ಸಹ ನಮ್ಮ ಎಣ್ಣೆ ಕುರಿತಾಗಿ ಆದಿವಾಸಿ ಹಕ್ಕಿಪಿಕ್ಕಿ ಹರ್ಬಲ್ ಏರ್ಗಳ ಕುರಿತಾಗಿ ಮಾತನಾಡಿ ನಮಗೆ ತುಂಬ ಸಂತೋಷ. ಅವರು ನಮಗೆ ಮಾತಾಡಿದ್ರಿಂದ ನಮಗೆ ಇನ್ನೂ ನಮ್ಮ ಎಣ್ಣೆ ನಮಗೆ ಇನ್ನೂ ಚೆನ್ನಾಗಿ ಅನೇಕ ಜನಗಳು ನಮ್ಮ ನೋಡಿಬಿಟ್ಟು ಈಗ ಅನೇಕರು ಆರ್ಡರ್ಗಳು ಮಾಡ್ತಾಯಿದ್ದಾರೆ. ಅನೇಕರು ನಮ್ಮ ನೇರವಾಗಿ ಬಂದ್ಬಿಟ್ಟು ನಮ್ಮ ಮನೆಯಲ್ಲೇ ಬಂದ್ಬಿಟ್ಟು ನಾವು ಖುದ್ದು ರೆಡಿಯಾಗಿ ರೆಡಿ ಮಾಡ್ತಿರುವ ಜಾಗದಲ್ಲೇ ಬಂದು ತಗೊಂಡು ಹೋಗ್ತಾರೆ ಸರ್. ನಾವು ನಮ್ಮ ನರೇಂದ್ರ ಮೋದಿ ಅವರು ನಮ್ಮ ಕುರಿತಾಗಿ ಮಾತನಾಡಿದರೆ ನಾವು ತುಂಬ ಅವ್ರ ಕುರಿತಾಗಿ ನಾವು ಹೆಮ್ಮೆ ಪಡ್ತೀವಿ, ಸಂತೋಷ ಪಡ್ತೀವಿ ಸರ್.
ಸರ್, ಈಗ ಹೊರಗಡೆಯಿಂದ ಜನಗಳು ಹೆಂಗೋ ಆರ್ಡರ್ ಮಾಡಬೇಕು, ಯಾವ ಥರ ಆರ್ಡರ್ ಮಾಡ್ಬಿಟ್ಟು ಈಗ ಪರ್ಚೇಸ್ ಮಾಡಬೇಕು ಸರ್? ಈ ತುಂಬ ಫೇಕ್ಗಳು ಇದ್ರ ಮೇಲೆ
ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರ್ತದೆ ಸರ್. ಈ ವಿಡಿಯೋ ಮೇಲೆ, ಈ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರ್ತದೆ.
ಹಾಂ,
ಆ ನಂಬರ್ಗೆ ಕಾಲ್ ಮಾಡ್ಬೋದು ಕಾಲ್ ಮಾಡ್ಬೋದು ಅವರು ಮಾತಾಡಿಬಿಟ್ಟು ಅಡ್ರೆಸ್ ಕಳಿಸ್ಬೋದು ಡೈರೆಕ್ಟಾಗಿ. ಆವಾಗ ನಮ್ಮದು ನಮ್ಮ ಇಲ್ಲಿ
ನಮ್ಮ number double nine double zero six zero eight four one four sir.
ಹ್ಞೂ ನನ್ನ ನಂಬರ್ ಬಂದು nine double one three double nine six five zero nine.
ನಂಬರ್.
ಈ ನಂಬರ್ಗೆ ಕಾಲ್ ಮಾಡಿದರೆ ನಿಮ್ಮ ಮನೆ ಹತ್ರನೇ cash on delivery, original product ನಿಮ್ಮ ಹತ್ರ ಬಂದುಬಿಡ್ತದೆ.
ಇನ್ನೊಂದು ನಂಬರ್ ಇದೆ sir, double nine double zero six zero eight four one four sir. ಈ ರೀತಿಯಾಗಿ ಎರಡು ಎರಡು ಬಾಟ್ಲ್ ಹಾಕಿದ್ರೆ ಈ ರೀತಿಯಾಗಿ ಸರ್ ನೋಡಿ, ಈ ರೀತಿಯಾಗಿ ಎರಡು ಬಾಟ್ಲ್ ಹಾಕಿದ್ರೆ ಈ ರೀತಿಯಾಗಿ ಆರು ತಿಂಗಳು ಕೋರ್ಸ್ ಸರ್ ಇದು. ಇದು ನಮ್ಮ ನಮ್ಮ ಫ್ಯಾಮಿಲಿಯವರು ಎರಡು ಬಾಟ್ಲ್ ಹಾಕಿದ್ರೆ ಈ ರೀತಿ ಕೂದಲು ಚೆನ್ನಾಗಿ ಬೆಳೀತದೆ. ಒಂದು ಬಾಟ್ಲ್ ಹಾಕಿದ್ರೆ ಈ ರೀತಿಯಾಗಿ ಇರ್ತದೆ. ಆಮೇಲೆ ಒಂದು ಲೇಡೀಸ್ ಎರಡು ಬಾಟ್ಲ್ ಹಾಕಿದ್ರೆ ಸಾಕು, ಕೂದಲು ಚೆನ್ನಾಗಿ ದಟ್ಟ ಮಂದ ಉದ್ದವಾಗಿ ಬೆಳೀತದೆ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ನ್ಯಾಚುರಲ್ ಆಗಿ ಕೂದಲು ಬೆಳೀತದೆ ಸರ್. ಆಮೇಲೆ ನಿಮ್ಮದು ಹೊಟ್ಟಿರ್ತದಲ್ವಾ, ಚಿಕ್ಕ ಚಿಕ್ಕ ಹೊಟ್ಟು, ಆ ಹೊಟ್ಟು ಕೂಡ ತೆಗೀತದೆ. ಚಿಕ್ಕ ಮಕ್ಕಳಿಂದ, ಎರಡು ವರ್ಷದ ಮಕ್ಕಳಿಂದ ಕೂಡ ನಮ್ಮ ಎಣ್ಣೆ ನೀವು ಯೂಸ್ ಮಾಡಿದ್ರೆ ತುಂಬ ನಿಮಗೆ ನಿಮಗೆ ರಿಸಲ್ಟ್ ಬರ್ತಾ ಇದೆ, ತುಂಬ ನಿಮಗೆ ಬೆನಿಫಿಟ್ ಆಗ್ತಾ ಇದೆ ಸರ್.
ಸೊ ನೀವು ಈಗ ಬಿಳಿ ಏರ್ಕೆ ಬಂದಿರ್ಬೋದು, ಏನೇನೋ ಸಮಸ್ಯೆಗಳು ಇರ್ಬೋದು, ಆರೋಗ್ಯವಾಗಿ ಏನಾರೋ ಒಂದು ಸಮಸ್ಯೆ ಏರಲ್ಲಿ ಅಂಥವಕ್ಕೆಲ್ಲ ಪರಿಣಾಮ ಅಂದರೆ ಬೋಲ್ಡ್ ಆಯಿಲ್ ಇರುತ್ತೆ, ಅಂಥವ್ರಿಗೆಲ್ಲ ಏನಾದ್ರು ಸಮಸ್ಯೆ.
ಓಕೆ ಸರ್. ಸರ್ ಬಾಣ್ಲಿ ಬಾಣ್ಲಿ ಆಗ್ಬಿಡ್ತದಲ್ವ ಸರ್, ಈ ಬಾಣ್ಲಿ ಆಗೋರ್ಗೆ ಏನು ಮಾಡ್ಬೇಕಂದ್ರೆ ಚಿಕ್ಕ ಈರುಳ್ಳಿ ಸಿಗ್ತದೆ, ಚಿಕ್ಕ ಚಿಕ್ಕ ಈರುಳ್ಳಿ, ಆ ಈ ಚಿಕ್ಕ ಈರುಳ್ಳಿ ತಗೊಳ್ಳಿ. ಏನು ಮಾಡಿ ಅಂದರೆ ನೀವು ಪೇಸ್ಟ್ ಮಾಡಿಕೊಂಡು ಅದರ ರಸ ಇದೆ ಅಲ್ವಾ, ಅದರ ರಸ ನೀವು ಬೇ ಎಲ್ಲೆಲ್ಲಿ ನಿಮಗೆ ಬಾಣ್ಲಿ ಆಗಿದೆಯೋ ಅಲ್ಲಿ ಹಾಕ್ಬಿಟ್ಟು ಹದಿನೈದು ನಿಮಿಷ ಬಿಟ್ಬಿಟ್ಟು ಟವಲಿಂದ ಒರೆಸ್ಬಿಟ್ಟು ನಮ್ಮ ಎಣ್ಣೆ ಈ ಎಣ್ಣೆ ವಾರಕ್ಕೆ ಮೂರು ಸತಿ ಹಾಕಿದ್ರೆ ಸರ್ ನಿಮಗೆ ಖಂಡಿತವಾಗಿ ಒಳಗಡೆಯಿಂದ ಕೂದಲು ಬಂದು ಕೂದಲು ಗ್ರೋತ್ ಆಗಲಿಕ್ಕೆ ಸಹಾಯ ಆಗ್ತದೆ ಸರ್. ಇದು ನೋಡಿ, ಇದು ಚಿಕ್ಕ ಈರುಳ್ಳಿ, ಇದೇ ಈರುಳ್ಳಿ ಇದು ಮಾಡೋದು. ಈ ಚಿಕ್ಕ ಈರುಳ್ಳಿ ಹಾಕ್ಬಿಟ್ಟು ಇದು ಮಾಡ್ತೀವಿ. ಈಗ ನಮಗೆ ಏನೇನು ಇಂಗ್ರೀ ಇಂಗ್ರೀಡಿಯೆಂಟ್ಸ್ ಹಾಕ್ತೀವೋ, ಏನೇನೋ ನಾವು ಗಿಡಮೂಲಿಕೆ ಹಾಕ್ತೀವೋ, ನಾವು ನೇರವಾಗಿ ಕಾಣಿಸ್ತೀವಿ. ಇಲ್ಲಿ ಬನ್ನಿ ಸರ್. ಈಗ ಸರ್ ಇದು ಅಚ್ಚಿ ಕೊಬ್ಬರಿ, ಅಚ್ಚಿ ಕೊಬ್ಬರಿಯಿಂದ ಈಗ ಒಳಗಡೆ ಗಿಡಮೂಲಿಕೆಗಳು, ಇದು ನೀಲಾಂಬರಿ, ನೀಲಾಂಬರಿ ಬ್ರಹ್ಮಿ ಇದು ನೋಡಿ, ಇದೆಲ್ಲ ಬ್ರಹ್ಮಿ ನೋಡಿ, ಹೊಗೆ ಬರ್ತಾ ಇದೆ.
ನೀಲಂಬರಿ. ಓಕೆ ಓಕೆ ಓಕೆ
ಇದು ಎಲ್ಲ ಗಿಡಮೂಲಿಕೆ ಎಲ್ಲ ಹಾಕ್ಬಿಟ್ಟು ಸುಮಾರು ಆ ಏಳರಿಂದ ಎಂಟು ಗಂಟೆ ಚೆನ್ನಾಗಿ ಅದು ಏನ್ ಮಾಡ್ಬೇಕಂದ್ರೆ ಅದು ಕುದಿಬೇಕು. ಕುದಿ ಏಳು ಎಂಟು ಗಂಟೆ ಕುದಿಬೇಕು.
ಏನೇನಾಗ್ತದೆ?
ಇದು ಬೆಟ್ಟ ಇರ್ತದಲ್ಲ ಸರ್, ಬೆಟ್ಟದ ಮೇಲೆ ಒಂದು ಹೂ ಬಿಡ್ತದೆ.
ಓಕೆ.
ಆ ಇದು ಇದು ಕೂಡ ಅವರೆಲ್ಲ ಬನ್ನಿ ಸರ್. ಫಸ್ಟ್ ಸರ್ ಈಗ ಫಸ್ಟ್ ಒಂದು ಫಸ್ಟ್ ಒಂದು ಮಾತಾಡ್ಬಿಟ್ಟು ಆಮೇಲೆ ಇದು ಹಾಕೋದು. ಇದು ಇದು ಅಂತ ಇದು ಇದು ತಗಡಿ ಹೂವು ಅಂತ ಬಹಳ ಫೇಮಸ್ ಆಗಿದೆ. ನಮಗೆ ಕೂದಲಿಗೆ ಬಹಳ ಗಟ್ಟಿ ಕೊಡ್ತದೆ, ಕೂದಲು ಮಂದ ಕೊಡ್ತದೆ. ದೊಡ್ಡ ದೊಡ್ಡ ಬೆಟ್ಟದ ಬೆಟ್ಟದ ಮೇಲೆ ಇದು ಇರ್ತದೆ, ಈ ಚಿಕ್ಕ ಚಿಕ್ಕದಾಗಿ. ಇದು ನೀವು ಹಾಕುವಾಗ ಖಂಡಿತವಾಗಿ ಕೂದಲಿಗೆ ಒಳ್ಳೆ ಬೆನಿಫಿಟ್ ಆಗ್ತದೆ ಸರ್. ಲಾವಂಚ ಬೇರ್ ಸರ್, ಈ ಲಾವಂಚ ಬೇರ್ ಅಂದರೆ ಈ ಬೇರ್ನ ಕುರಿತಾಗಿ ನಿಮಗೆ ಎಲ್ಲ ಗೊತ್ತು, ಸ್ಮೆಲ್ ನಿಮಗೆ ಎಲ್ಲ ಬರ್ತಾ ಇದೆ. ಈ ಲಾವಂಚದ ಬೇರು ಚಿಕ್ಕಿರುಳಿದು ಇದು ಸಸಿ ಇದೆ. ಇದು ನಾವೇನು ಮಾಡ್ತೀವಿ, ಇದು ಕೂಡ ನಾವೇನು ಮಾಡಿ ಎಣ್ಣೆ ಒಳಗೆ ಹಾಕ್ತೀವಿ. ಅಲ್ವೇರ ಕೂಡ ನಾವು ರೆಡಿ ಮಾಡಿ ಅಲ್ ಅಲ್ವೇರ ಕೂಡ ಅದರಲ್ಲಿ ಹಾಕ್ತೀವಿ. ಈ ಬೆಟ್ಟದ ನೆಲ್ಲಿಕಾಯಿ ಏನು ಮಾಡ್ತೀವಿ ಅಂದರೆ, ಇದು ಬೆಟ್ಟದ ನೆಲ್ಲಿಕಾಯಿ, ಇದು ಬಹಳ ಫೇಮಸ್ ಆಗಿದೆ. ನಮ್ಗೆ ಆಯುರ್ವೇದಕದಲ್ಲಿ ಫಸ್ಟು ಸ್ಥಾನ ಕೊಡುವಂಥದ್ದು. ಇದು ತುಂಬ ನಿಮಗೆ ತಣುಪು ಕೊಡ್ತದೆ, ಒಳಗೆ ಡೆಂಡ್ರೋಪ್ ಏರ್ಫಾಲ್ ಎಲ್ಲ ತೆಗಿತದೆ ಸರ್. ಇದು ಬಹಳ ಬೆನಿಫಿಟ್ ಕೊಡ್ತದೆ. ಕೂದಲಿನಲ್ಲಿರುವಂಥ ನೊರೆಗಳು, ಆಮೇಲೆ ಹೊಟ್ಟು, ಅದು ಏನಿದ್ರು ಕೂಡ ಈ ಹೂ ಈ ಹೂವನ್ನ ನಾವೇನು ಮಾಡ್ತೀವಿ, ಗಿಡಮೂಲಿಕೆಯಿಂದ ತಯಾರು ಮಾಡಿಬಿಟ್ಟು ಇದು ಮಾಡ್ತೀವಿ. ಇದು ಕೂಡ ನಾವು ಇದರೊಳಗೆ ಹಾಕ್ತೀವಿ. ಬಲ್ಮುರಿ ಅಂತ ಇದು ಕೂಡ ನಾವು ಹಾಕ್ತೀವಿ ಸರ್. ಬಲ್ಮುರಿ ಈರುಳ್ಳಿ ನಾವು ಏನು ಮಾಡ್ತೀವಿ, ಇದು ಪೇಸ್ಟ್ ಇದು ಎಲ್ಲ ಚೆನ್ನಾಗಿ ಜಜ್ಜಿಬಿಟ್ಟು ನಾವು ಈಗ ಎಣ್ಣೆ ಒಳಗೆ ಅಪ್ಲೈ ಮಾಡ್ತೀವಿ. ಡೈರೆಕ್ಟಾಗಿ ಈಗ ನೋಡ್ತೀರಿ, ಚೆನ್ನಾಗಿ ಕಾಯಿಸ್ತೀವಿ. ಕಾಯಿಸ್ಬಿಟ್ಟು ನಾವೇನು ಮಾಡ್ತೀವಿ ಅಂದರೆ, ಇದರಲ್ಲಿ ಎಲ್ಲರದ್ದು ಒಂದು ಪುಡಿ ಇದೆ, ಇದು ಎಲ್ಲರದ್ದು, ಇದು ಎಲ್ಲ ಮಾಡಿ ಮಿಲ್ನಲ್ಲಿ ಹಾಕ್ಸಿರುವಂಥ ಒಂದು ಪೌಡರ್ ಇದೆ. ಎಲ್ಲ ಗಿಡಮೂಲಿಕೆ ಪೌಡರ್ ಇದೇ ಮೇನು.
ಇದೇ ಈಗ ನಾವು ಈ ಎಲ್ಲ ಗಿಡಮೂಲಿಕೆ ಇದು ನಾವು ಒಣಗಿಸ್ಬಿಟ್ಟು ಇದು ಏನ್ ಮಾಡ್ತೀವಿ, ಮಿಲ್ನಲ್ಲಿ ಪೌಡರ್ ಮಾಡ್ತೀವಿ. ಈ ಈ ಪೌಡರ್ ಅಂದ್ರೆ ಇದು ಗಿಡಮೂಲಿಕೆ ಪೌಡರ್ಗಳು. ಇದು ಇದು ಹಾಕಿದ್ರೆ ಒಳ್ಳೆ ನಿಮಗೆ ಪಕ್ಕ ರಿಸಲ್ಟ್. ನಿಮ್ಗೆ ಎಂಟು ಹತ್ತು ದಿವಸದಲ್ಲೇ ಉದುರೋದೇ ಸ್ಟಾಪ್ ಆಗಿ ಕೂದಲು ಬೆಳೀತದೆ ಸರ್, ಯಾವುದೇ ಸೈಡ್ ಎಫೆಕ್ಟ್.
ಸರ್, ಇದು ನಿಮ್ಗೆ ರಿಸಲ್ಟ್ ಬರುತ್ತೆ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು ಸರ್?
ಸರ್, ನಾವು ಯಾಕಂದ್ರೆ ನಾವು ಉಪಯೋಗ ಮಾಡ್ತಾ ಇದೀವಲ್ಲ ಸರ್, ನಾವು ಹಾಕ್ತಾ ಇದೀವಲ್ಲ. ಈಗ ನಾವು ನೋಡಿ, ಇವರು ನಮ್ಮ ಫ್ಯಾಮಿಲಿ ಅವರೆಲ್ಲ ನಾವು ಹಾಕಿದೀವಿ, ನಾವು ನಮಗೆ ರಿಸಲ್ಟ್ ಬಂದಿದೆ. ರಿಸಲ್ಟ್ ಬಂದಿದ್ದರಿಂದ ನಾವು ಏನ್ ಮಾಡ್ತೀವಿ ಅಂದ್ರೆ ನಮ್ಗೆ ಗೊತ್ತಿದೆ ಕನ್ಫರ್ಮ್ ಆಗಿ. ಆಮೇಲೆ ಜನಗಳು ಸಹ ತುಂಬಾ ಜನಗಳು ಬಂದ್ಬಿಟ್ಟು ನಮ್ತವ ರಿಸಲ್ಟ್ ಪಕ್ಕ ಬರ್ತಿದೆ ಅಂತ ಹೇಳ್ಕೊಂಡು ಅವ್ರು ಬಂದು ಏನ್ ಮಾಡ್ತಿದ್ದಾರೆ ತಗೋತಿದ್ದಾರೆ. ಲೇಬಲ್ ನಮ್ದೇ ಲೇಬಲ್ ಇರುತ್ತೆ, ನಮ್ಮ ಬ್ರ್ಯಾಂಡು ನಿಸರ್ಗ ನಿಸರ್ಗ ಆದಿವಾಸಿ ಹಕ್ಕಿಪಿಕ್ಕಿ ಹರ್ಬಲ್ ಹೇರ್ ಆಯಿಲ್ ಅಂತ. ಈ ರೀತಿಯಾಗಿ ನಾವು ಈ ಬಾಟಲ್ ಮೇಲೆ ನಾವು ನಮ್ಮ ಲೇಬಲ್ ಅನ್ನು ಏನ್ ಮಾಡ್ತೀವಿ, ಅಂಟಿಸ್ತೀವಿ. ಅಂಟಿಸ್ಬಿಟ್ಟು ಈ ರೀತಿಯಾಗಿ ಸರ್, ಈ ರೀತಿಯಾಗಿ ಪ್ಯಾಕ್ ಮಾಡ್ತೀವಿ ಸರ್. ಇದು ನೋಡಿ, ಒರಿಜಿನಲ್ ಆಗಿ ನಾವು ಬರೀತಾ ಬರ್ತಾ ಇದೆ. ಇದೇ ನಮ್ದು ಆಯಿಲ್, ಸ್ವಂತವಾಗಿ ಇದು ಮಾಡೋದು. ಈ ರೀತಿ ಮಾಡಿ ಪ್ಯಾಕಿಂಗ್ ಮಾಡಿ ಸರ್, ನಾವು ಇಡೀ ಇಂಡಿಯಾದಲ್ಲಿ ಎಲ್ಲ ಕಡೆ ನಾವೇನು ಮಾಡ್ತಾ ಇದೀವಿ ಅಂದ್ರೆ ನಾವು ಕಳಿಸ್ಕೊಡ್ತೀವಿ ಸರ್. ಇದರಲ್ಲಿ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲ ಸರ್. ನೋಡಿ, ಈ ರೀತಿಗೆ ಪ್ಯಾಕ್ ಫುಲ್ ಮಾಡ್ತೀವಿ ಸರ್. ಈ ರೀತಿಯಾಗಿ ನೋಡಿ, ಇನ್ನು ನಾವು ಏನು ಮಾಡ್ತೀವಿ ಅಂದ್ರೆ ಇದು ಫುಲ್ ಮಾಡಿಬಿಟ್ಟು ಕಳಿಸ್ತೀವಿ ಸರ್. ನೋಡಿ, ಇದು ಇದೆಲ್ಲ ಓಕೆ ಸರ್. ಈ ರೀತಿಗೆ ಮಾಡಿಬಿಟ್ಟು ನಾವು ಡೆಲಿವರಿಲಿ ಕಳಿಸ್ಕೊಡ್ತೀವಿ ಸರ್. ಇಡೀ ಇಂಡಿಯಾದಲ್ಲಿ ಎಲ್ಲ ಕಡೆ ನಮ್ಮದು ಡೆಲಿವರಿ ಇದೆ. ನಮ್ಮ ನಂಬರ್ ದಯವಿಟ್ಟು ನಮ್ಮ ಹೆಸರು ಹೇಳ್ಕೊಂಡು ತುಂಬ ಫೇಕ್ ನಡೀತಾ ಇದೆ, ತಗೊಳಕ್ ಹೋಗ್ಬೇಡಿ. ಲೈವ್ ಆಗಿ ಇಲ್ಲಿ ಬನ್ನಿ. ಮೈಸೂರು ಹತ್ರ ಅಂಕನಹಳ್ಳಿ, ಹದಿನೈದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಇದೆ ಅಂಕನಹಳ್ಳಿ. ಇಲ್ವಾಲಿಂದ ನಾಲ್ಕು ಕಿಲೋಮೀಟರ್ ಇದೆ. ಇಲ್ಲಿ ಬಸ್ ಸ್ಟಾಪ್ ಕೂಡ ಇದೆ, ಬಸ್ ಸ್ಟಾಪ್ ಇದೆ. ಬಂದು ನೀವು ಇಲ್ಲಿ ಇಲ್ಲಿ ಲೈವ್ ಆಗಿ ತಗೋಬೋದು. ನಮ್ಮ number double nine double zero six zero eight four one four. ಇನ್ನೊಂದು ನಂಬರ್ ಇದ್ರೆ nine double one six nine double one three double nine six five zero nine. ಈ ಎರಡು ನಂಬರ್ ಇರ್ತದೆ. ನಮ್ಮ ವಿಡಿಯೋ ಮೇಲೆ ನಂಬರ್ ಇರ್ತದೆ. ಈ ನಂಬರ್ ಮೇಲೆ ಕಾಲ್ ಮಾಡಿ ಸರ್. ದಯವಿಟ್ಟು ಬಂದು ತಗೋಗಿ, ನಿಮಗೆ ಪಕ್ಕಾ ಬೆಸ್ಟ್ ರಿಸಲ್ಟ್.
ಸರ್, ಇದು ಅಂದರೆ ನ್ಯಾಚುರಲ್ ಕೊಬ್ಬರಿ ಎಣ್ಣೆಯಿಂದ ತಯಾರಾಗಿರುವಂಥ ಇದು. ರಾತ್ರಿ ಚೆನ್ನಾಗಿ ಬೇರೊಳಗಡೆ ಮಸಾಜ್ ಮಾಡಿ ರಾತ್ರಿ ಹಚ್ಕೊಳ್ಳಿ, ಬೆಳಿಗ್ಗೆ ವಾಶ್ ಮಾಡಿ. ಒಂದಿನ ಇಟ್ಕೊಂಡು ಕೂಡ ವಾಶ್ ಮಾಡ್ಬೋದು. ಇದರಿಂದ ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ಚಿಕ್ಕ ಮಕ್ಕಳಿಂದ ದೊಡ್ಡವರು ಯಾರು ಬೇಕಾದರೂ ಹಚ್ಬೋದು ಸರ್. ಇದು ಇದು ಜೆಂಟ್ಸ್ ಇದ್ದರೆ ಮೂರು ತಿಂಗಳು ಹಚ್ಚಬೇಕು, ಲೇಡೀಸ್ ಇದ್ದರೆ ಆರು ತಿಂಗಳು ಎರಡು ಬಾಟ್ಲಿ ಯೂಸ್ ಮಾಡಿ. ಇಷ್ಟೇ ದಟ್ಟ ಮಂದ ಗ್ರೋತ್ ಆಗಿ ಶೈನಿಂಗ್ ಆಗಿ ಬರ್ತದೆ. ವೈಟ್ ಹೇರ್ ಇರ್ತದಲ್ವ ಸರ್, ಬೇರಿಂದ ಕಪ್ಪದಾಗಿ ಬರ್ತದೆ ಸರ್. ಜೆಂಟ್ಸ್ಗೆ ಕೂದಲೆಲ್ಲ ಉದ್ರಿ ಬಾಣ್ಲಿ ಥರ ಇರ್ತದೆ, ಅವರಿಗೆ ರೀಗ್ರೋತ್ ಆಗ್ತದೆ, ಹೊಸ ಕೂದಲು ಬರ್ತದೆ ಸರ್. ಇದು ಕಂಪನಿ ಮೆಡಿಕಲ್ದು ಅಲ್ಲ ಸರ್, ನಾವು ಸ್ವಂತವಾಗಿ ಕೈಯಿಂದ ತಯಾರು ಮಾಡ್ತೀವಿ. ಲೇಡೀಸ್ಗೆ ಒಂದಿನ ಹತ್ತು ಇಪ್ಪತ್ತು ಕೂದಲು ಉದರ್ತದಲ್ವ, ಕಂಪ್ಲೀಟಾಗಿ ಸ್ಟಾಪ್ ಮಾಡ್ತದೆ ಸರ್. ಇದು ನ್ಯಾಚುರಲ್ ಆಗಿ ತಯಾರು ಮಾಡ್ತೀವಿ ನಾವು ಸ್ವಂತ. ನಮ್ಮದೇ ಶಾಪ್ ಇದೆ ಸರ್. ನೀವು ನಮ್ಮ ನಂಬರ್ಗೆ ಕಾಲ್ ಮಾಡಿ ನಮ್ಮದು ಲೊಕೇಶನ್ ನೋಡಿಬಿಟ್ಟು ನಮ್ಮ ಡೈರೆಕ್ಟ್ ನಮ್ಮ ಅಂಗಡಿ ಹತ್ರ ಬಂದು ಯು ತಗೊಳ್ಬೋದು ಸರ್.